ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಇವತ್ತು ಸಮೂನ್ ಬರ್ತಡೇ ರೀ. ಆದ್ರೆ ಬೆಳಗ್ಗೆನೇ ಹೇಳೀನಿ ನಾನು ಮುಂಜಾನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಹೇಳೀನಿ ರೀ, ಯಜಮಾನ್ರಂತೂ ಕೇಕ್ ತರಂಗಿಲ್ಲ, ಕೇಕ್ ಕಟ್ ಮಾಡಿಸ್ಕೊಡ್ಸಂಗಿಲ್ಲ, ಏನಿಲ್ಲ ಅಂತ ಹೇಳಿ. ಆದ್ರೆ ನನಗೆ ಆಸೆ ರೀ. ಹಾಗಾಗಿ ನನ್ನ ಕೈಯಾರ ಕೇಕ್ ಕಟ್ ಮಾಡದೇ ಇದ್ರೂ ಪರವಾಗಿಲ್ಲ, ನನ್ನ ಕೈಯಾರ ಕೇಕ್ನ ಮಾಡಿ ತಿನ್ನಿಸ್ಬೇಕು ಇವತ್ತು ನಮ್ಮ ಸಮ್ಮುಗ ಅಂತ ನನಗೆ ಭಾಳ ಆಸೆ ಆಗ್ಯದ್ರಿ. ಮತ್ತು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಡಂಗೆ ಆತ್ರಿ ಕೇಕ್ ಮಾಡೋದು ಹೆಂಗೆ ಅಂತ. ನಾನು ಇವತ್ತು ಫಸ್ಟ್ ಟೈಮ್ ಕೇಕ್ ಮಾಡಕತ್ತೀನಿ ರೀ. ನಾನು ಇಲ್ಲಿ ತನಕ ಕೇಕ್ ಅಂತೂ ಮಾಡಿಲ್ಲ ರೀ, ಎಲ್ಲ ರೆಸಿಪಿನೂ ಹಾಕೀನಿ ರೀ, ಆದ್ರೆ cake recipe ಮಾತ್ರ ಹಾಕೇ ಇಲ್ರಿ. ಸುಲಭವಾಗಿ ಮನೆ ಒಳಗೆ ಯಾವ ರೀತಿ ಕೇಕ್ ಮಾಡೋದು ಅಂತ ಹೇಳಿ ನಾನು ಇವತ್ತು ನಿಮ್ಮೆಲ್ಲರಿಗೂ ತೋರಿಸ್ಕೊಡ್ತೀನಿ ರೀ, ನಾನು ಯಾವ ರೀತಿ ಕೇಕ್ ಮಾಡ್ತೀನಿ ಅಂತೇಳಿ. ಅದು ಭೀ ನನ್ನ ಮಗನ ಬರ್ತಡೇಕ ಸ್ಪೆಷಲ್ಲಾಗಿ ನಾನು ಕೇಕ್ ಮಾಡಕತ್ತೀನಿ ರೀ. ಫಸ್ಟ್ ಟೈಮ್ ಪ್ರಯತ್ನ ಪಡ್ಲತ್ತೀನಿ ರೀ, ಹೆಂಗೆ ಬಂದಿತ್ತು ಅಂತೇಳಿ. ಕೇಕ್ ಮಾಡಾದ್ಮೇಲೆ ನೀವೇ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಮಗನ ಬರ್ತಡೇಗೆ ನನ್ನ ಕೈಯಾರ ನಾನೇ ಕೇಕ್ ಮಾಡಿ ತಿನ್ನಿಸ್ಬೇಕಂತ ಆಸೆಯಾಗಿ ನನ್ನ ಕೈಯಾರ ನಾನೇ ಕೇಕ್ ಮಾಡಕತ್ತೀನಿ ರೀ ಇವತ್ತು. ಬರ್ರಿ ಹಂಗಿದ್ರ ಕೇಕ್ ಮಾಡೋದು ಯಾವ ರೀತಿ ಅಂತ ಹೇಳಿ ನೋಡ್ಕೊಂಬರಮ್ರತ್ರಿ. ಈಗ ಸಮೃದ್ಧಿ ಅಂತ ಮನ್ಕೊಂಡಾಡ್ರಿ. ಮತ್ತು ನಮ್ಮ ಮಾಮರು ಬಂದಿರ್ರಿ ಊರ್ಲಿಂತ. ನಮ್ಮ ಮಾಮರು ಭೀ ಹೋದ್ರಿ ಅವರು, ಯಜಮಾನ್ರು ನಮ್ಮ ಮಾಮರು ಕಲ್ಬುರ್ಗಿ ಹೋಗ್ಯಾರ್ರಿ. ಇವಾಗ ನಮ್ಮ ಮಾಮರು ಬಂದ್ರಲ್ರಿ, ಮತ್ತು ಅಲ್ಲಿ ತಕ ಕಲಬುರ್ಗಿಗೆ ಬಿಟ್ಟು ಬಂದ್ರೆ ಆಯ್ತು ಅಂತೇಳಿ ಗಾಡಿ ಮೇಲೆ ಕರ್ಕೊಂಡು ಹೋಗ್ಯಾರ್ರಿ ಯಜಮಾನ್ರು ನಮ್ಮ ಮಾಮರಿಗೆ. ನಮ್ಮ ಮಾಮರು ಅಂತಂದ್ರಿ ನಮ್ಮ ಯಜಮಾನ್ರ ತಂದಿರಿ. ಇವತ್ತು ಬಂದಿರಿ ಅವರು, ಮುಂಜಾನೆ ಅಷ್ಟೇ ಬಂದ, ಈಗ ಅಷ್ಟೇ ಹೋದ್ರಿ ಅವ್ರು ಭೀ. ಅವ್ರು ಹೋದ್ಮೇಲೆ ಇವಾಗ ನಾನು ಕೇಕ್ ಮಾಡ್ಲತ್ತೀನಿ ರೀ. ಮತ್ತು ಇನ್ನು ಸಾಲಿ ಬಿಟ್ಟಿರ್ಲಿಲ್ಲ ರೀ, ಅವಾಗೇ ಕರ್ಕೊಂಬಂದಾರ ಯಜಮಾನ್ರ ಸಮೂಹ ಅಂತಂದ್ರೆ. ಯಾಕಂತಂದ್ರೆ ನಮ್ಮ ಮಾಮರು ಬಂದಿಸಲ್ಯಾಕ ಅವ್ರ ತಾತ ಬಂದ ನೋಡ್ತಾರ ಅಂತ ಹೇಳಿ ಅವೇ ಕರ್ಕೊಂಬಂದ್ರಿ ಸಮ್ಮುಗ್ನು. ಈಗ ಬಂದನ್ರಿ, ಅವ್ರ ಅಜ್ಜಿ ಸಂಗಡ ಜಗಳ ಆಡ್ಲಕತ್ತ ನಮ್ಮ ಸಮ್ಮು. ಮಮ್ಮಿ ನೀನು ಜಲ್ದಿ ಮಾಡಿ ಕೇಕ್ ಅಲ್ಲತನ, ಆದಷ್ಟು ಜಲ್ದಿ ಅವನಿಗೆ ಕೇಕ್ ಮಾಡ್ಕೊಡ್ತೀನಿ ರೀ ಇವಾಗ. ಈಗ ನೋಡ್ರಿ ಕೇಕ್ ಮಾಡಕ್ಕೆ ನಾನು ಇಲ್ಲಿ 1 ಕಪ್ಪ ಮೈದಾ ಹಿಟ್ಟು ತೊಗೊಂಡೇನಿ ರೀ. ನಾನಿಲ್ಲಿ ನೋಡ್ರಿ 1 ಕಪ್ ಮೈದಾ ಹಿಟ್ಟು ರೀ. ಇದೇ ಕಪ್ಪಿಗೆ ನಾನಿವಾಗ ಸಕ್ರಿನೂ ಅಳತಿ ಮಾಡಕೋತೀನಿ ನೋಡ್ರಿ. ಸಮೂಹ ನಿಂಗೆ ಕೇಕ್ ಕೊಡಲ್ಲ ಅಣ್ಣ ಇಲ್ದ್ರ ನೋಡ್ರಿ. 1 ಕಪ್ಪ ಮೈದಾ ಹಿಟ್ಟಿಗೆ ಅರ್ಧ ಕಪ್ಪ ಸಕ್ರೆ ಪುಡಿ ಹಾಕೊಲತ್ತೀನಿ ನೋಡ್ರಿ. ಸಕ್ರಿನ ಮಿಕ್ಸಿಗೆ ಹಾಕಿ ತೊಗೊಂಡಿನ್ರಿ ನಾನು. ಸಕ್ರೆ ಮಿಕ್ಸರ್ಗೆ ಹಾಕಿರೋದ್ರಿ ಇದು. ಸಮೂಹ ಈಗ ನೋಡ್ರಿ 1 ಚಿಟಿಕೆ ಆಗೋಷ್ಟು ನಾನು ಉಪ್ಪು ಹಾಕ್ಲತ್ತೀನಿ ರೀ. ಅದಕ್ಕೆ ಉಪ್ಪು ಹಾಕಿನೇ ಮಾಡ್ಬೇಕ್ರಿ, ಉಪ್ಪು ಹಾಕ್ಲಾರ್ದ ಮಾಡಬಾರ್ದ್ರಿ. ಅದಕ್ಕೆ ನಾನು ಇಲ್ಲಿ 1 ಚಿಟಿಕೆ ಉಪ್ಪು ಹಾಕೊಂಡೇನಿ ರೀ. ಈಗ ನೋಡ್ರಿ ಇದಕ್ಕೆ ಈ ರೀತಿ ಒಂದು ಸ್ವಲ್ಪ ಮಾಡ್ಕೊಳಮ್ರಿ ಹಿಂಗೆ. ಈಗ ಇದಕ್ಕೆ ಒಂದು ಸರಿಯಪ್ಪ ಒಂದು ಅರ್ಧ ಕಪ್ ಆಗುವಷ್ಟ ಎಣ್ಣೆ ತೊಗೊಂಡಿನಿ ರೀ. ಅಡುಗೆ ಎಣ್ಣೆ ರೀ ಇದು, ನಾವು ಅಡುಗೆಗೆಲ್ಲ ಹಾಕ್ತೀವಲ್ರಿ ಅದೇ ಎಣ್ಣೆ ನೋಡ್ರಿ. ಒಂದು ಅರ್ಧ ಕಪ್ ಆಗುವಷ್ಟ ಎಣ್ಣೆ ಹಾಕೀನಿ ರೀ. ಓಪ ಅದು ಬೇಡ. ಇವಾಗ ಹಾಲು ತೊಗೊಳಮ್ರಿ. ಹಾಲು ನಾನು ಕಾಯಿಸಿರೋ ಹಾಲು ತೊಗೊಲತ್ತೀನಿ ರೀ. ನೀವು ಬೇಕಂದ್ರೆ ಕಾಸ್ಲಾದ ಹಾಲು ತೊಗೋಬೋದ್ರಿ. ನಾನು ಕಾಯಿಸಿರೋ ಹಾಲು ತೊಗೊಂಡೀನಿ ರೀ. ನೋಡ್ರಿ ಇಲ್ಲಿ ಇವಾಗ ಮೊದ್ಲು ಅರ್ಧ ಕಪ್ ತೊಗೊಂಡೀನಿ ರೀ. ಹಾಲು ಎಷ್ಟು ಹೋಗ್ತಂತ ನೋಡಮ್ರಿ. 1 ಕಪ್ ಹಿಟ್ರಿ, ಅರ್ಧ ಕಪ್ ಸಕ್ರೆ, ಅರ್ಧ ಬಟ್ಲ ಎಣ್ಣೆ ತೊಗೊಂಡೀನಿ ರೀ. ರುಚಿಗೆ ತಕ್ಕಷ್ಟ ಒಂದು ಸ್ವಲ್ಪ ಉಪ್ಪು ಹಾಕಿನಿ. ರುಚಿಗೆ ತಕ್ಕಷ್ಟು ಅಂದ ತಕ್ಷಣ ಈಗ ಅನ್ನಕ್ಕದು ಹಾಕ್ತೀವಲ್ರಿ, ಆ ರೀತಿ ಹಾಕ್ಬಾರ್ದ್ರಿ, ಕಡಿಮೆ ಹಾಕ್ಬೇಕ್ರಿ.
ಈಗ ಹಾಲು ಇಲ್ಲಿ ಸೈಡಿಗೆ ಇಟ್ಟಂಬ್ರಿ. ನೀ ಅದು ಸರಿಯಪ್ಪ, ನೀ ಆ ಕಡೆ ಹೋಗಿ ಸರಿ. ಹ್ಞೂ, ನಾ ಕೇಕ್ ಮಾಡ್ತೀನಿ ಹೋಗು. ಈಗ ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕೋತೀನಿ ರೀ ನಾನು. ನೋಡ್ರಿ, ಎಣ್ಣೆ ಜೊತೆ ಈ ರೀತಿ ಹಾಲನ್ನ ಮಿಕ್ಸ್ ಮಾಡ್ಕೊಂಡ. ಓ ಅಪ್ಪು, ಇವಾಗ ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡ. ಇವಾಗ ಕಲ್ಸ್ಕೋಬೇಕ್ರಿ ಇದನ್ನ, ಈ ಹಿಟ್ಟನ್ನೆಲ್ಲ. ಓಪ, ಗಂಟಿರ್ಲಾರ್ದಂಗ ಕಲ್ಸ್ಕೋಬೇಕ್ರಿ. ಸರಿ, ನೀವು ಎಲ್ಲ ತಗೊಳಪ್ಪ. ಸರಿ, ಹಾಲು ಕಾಯಿಸಿರೋ ಹಲವಾರಿ ಕೆನಿ ಹೊಂಟದ್ರಿ ಇದು. ನೋಡ್ರಿ, ನಾನು ಮತ್ತೆ ಹಾಲು ಹಾಕೊಲತ್ತೀನಿ ರೀ. ಮತ್ತೆ ಅರ್ಧ ಕಪ್ ಹಾಲು ತೊಗೊಂಡೇನ್ರಿ ನಾನು. ಸರಿ, ಓ ಈಗ ಕೈ ತಗೊಂಡ್ ಹೋಗಿ. ಸರಿ, ಕೈ ತಗೊಂಡ್ ಸೋಡಾ ತಗೊಂಡಿದ್ ಕೈಗೆಲ್ಲ. ನೋಡ್ರಿ, ಹಾಲು ಹಾಕಿ ಈ ರೀತಿ ಕಲ್ಸ್ಕೊಂಡ್ಬಿಡ್ಬೇಕ್ರಿ. ಹೋಗಪ್ಪ, ಹ್ಞೂ ಹೋಗು. ಹಾಲು ಹಾಕ್ಬಿಟ್ಟ ಚಂದ ಒಂದು ಒಳ್ಳೆ ಕ್ರೀಮ್ ಆದಂಗೆ ಆಗ್ಬೇಕ್ರಿ, ಆ ರೀತಿ ಕಲ್ಸ್ಕೊಂಡ್ಬಿಡ್ಬೇಕ್ರಿ ಇದಕ್ಕೆ. ನಾವು ಈ ರೀತಿ ಕೈಯಿಂದ ಕಲ್ಸಕ್ಕಿಂತ ಮಿಕ್ಸಿ ಒಳಗೆ ಭಾಳ ಚಂದ ಮಿಕ್ಸ್ ಆಗ್ತದ್ರಿ ಇದು. ಅದಕ್ಕೆ ನಾನು ಇವಾಗ ಮಿಕ್ಸಿ ಒಳಗೆ ಹಾಕ್ತೀನಿ ನೋಡ್ರಿ ಇದಕ್ಕೆ. ಅಂದ್ರ ಮಿಕ್ಸಿ ಒಳಗೆ ಆದ್ರ ಭಾಳ ಹಿಂಗೇನಂತಾರೆ ಕ್ರೀಮಿ ಥರ ಆಗ್ಬಿಡ್ತದ್ರಿ. ಅದಕ್ಕೆ ಇದನ್ನ ಈ ರೀತಿ ಇಷ್ಟು ಕಲ್ಸಿದ ಮೇಲೆ ನಾನು ಇದು ಮಿಕ್ಸಿ ಒಂದು ಸರ್ತಿ ಒಂದು ರೌಂಡ್ ಹೊಡೆದ್ರೆ ಸಾಕ್ರಿ, ಚಂದ ಆಗ್ಬಿಡ್ತದ್ರಿ. ಈಗ ನೋಡ್ರಿ, ನಾನಿಲ್ಲಿ ಮಿಕ್ಸಿ ಹಾಕೊಂಬಂದಿ ನೋಡ್ರಿ. ನೋಡ್ರಿ, ಈ ರೀತಿ ಮಿಕ್ಸಿ ಹಾಕೀನಿ ಇದಕ್ಕೆ ಇದನ್ನ ಹಾಕೊಂಬಿಡಮ್ರಿ. ನೋಡ್ರಿ, ಈ ರೀತಿ ಇರ್ಬೇಕ್ರಿ ಇದು ಕೇಕಿನ ಹಿಟ್ರಿ. ತಳಗ್ ಬೀಳಕತ್ರ ಹಿಂಗೆ ಒಂದು ಸ್ವಲ್ಪ ಲೇಯರ್ ಥರ ಬೀಳ್ಬೇಕ್ರಿ. ಅದ್ರ ಲೇಯರ ಹಾಗೆ ಕುಂದ್ರಬಾರ್ದ್ರಿ, ತಳ್ಳಗಾಗ್ಬೇಕ್ರಿ ಅದು. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಐಟಮ್ಗಳು ಕಲ್ಸೋದ ರೀ, ಅದಕ್ಕೆ ನಾನು ಮಿಕ್ಸಿ ಒಳಗಿಂದ ತೆಗಿಲ್ಕತ್ತೀನಿ ರೀ ಇದು.
ತೋರ್ತೀನಿ.
ಈಗ ನೋಡ್ರಿ, ನಾನಿಲ್ಲಿ ಒಂದು ಸ್ವಲ್ಪ ಟೂಟಿ ಫ್ರೂಟಿ ತೊಗೊಂಡೇನಿ ರೀ. ಇದಕ್ಕೆ ಹಿಟ್ನ್ಯಾಗ ಕಲಿಯಂಗಿಲ್ಲ ರೀ ಅವು, ಒಂದೇ ಕಡೆ ಹೋಗಿ ಕುಂದಿರ್ತಾವ ಅಂಥೇಳಿ ಒಂದು ಸ್ವಲ್ಪ ಈ ರೀತಿ ಮೈದಾ ಹಿಟ್ಟಿಂದ ಕೋಟಿಂಗ್ ಮಾಡಿ ನೋಡ್ರಿ. ಈಗಿದು ಇದ್ರೊಳಗೆ ಹಾಕೊಂಬಿಡಮ್ರಿ ಇವು. ಜಾಸ್ತಿ ಏನು ಹಾಕ್ಲಿತ್ತಿಲ್ರಿ ನಾನು ಇದಕ್ಕೆ. ಈಗ ಸೋಡಾ ಹಾಕೊಳಮ್ರಿ, ಅಡ್ಗೆ ಸೋಡಾ. ಮೊದ್ಲೇ ಹಾಕಕ್ ಹೋಗ್ಬಾರ್ದ್ರಿ, ಹಿಟ್ಟೆಲ್ಲ ಕಲಸಿ ಆದ್ಮೇಲೆ ಹಾಕೋಬೇಕ್ರಿ. ನೋಡ್ರಿ, ಅರ್ಧ ಚಮಚ, ಸಣ್ಣ ಚಮಚಲಿಂದ ಅರ್ಧ ಚಮಚ ಆಗುವಷ್ಟ ಅಡ್ಗೆ ಸೋಡಾ ಹಾಕೊಂಡಿನ್ರಿ. ಇವಾಗ ಸಮ ಆ ಕಡೆ ಸರಿಯಪ್ಪ, ನಿಂಗೆ ಕೇಕ್ ಮಾಡ್ತೀನಿ ಸರಿ, ಆ ಕಡೆ ಕೇಕ್ ಮಾಡ್ತೀನಿ ಸರಿ. ಅವತ್ತು ಅವು ಕಿರ್ ಕೊಡ್ತೀನಿ ಬಾ ನಿಂಗೀಗ. ಇಲ್ಲಿ ನೋಡಿ. ಈಗ ಇದಕ್ಕೆ ಬೇಕಿಂಗ್ ಪೌಡರ್ ರೀ. ನೋಡ್ರಿ, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟ ಬೇಕಿಂಗ್ ಪೌಡ್ರ್ ಹಾಕೊಂಡಿ ನೋಡ್ರಿ ನಾನು.
ಚೀಲ
ಬೇಕಿಂಗ್ ಪೌಡ್ರು, ಬೇಕಿಂಗ್ ಸೋಡಾ ಇವೆರಡು ಹಾಕೊಂಡೀನಿ ಈಗ.
ಇಲ್ಲ.
ಇವೆರಡು ಹಾಕೊಂಡ ಇದ್ರ ಮ್ಯಾಲ ಒಂದು ಹನಿ ಆಗೋಷ್ಟ ಹಾಲು ಬೇಕಾದ್ರೂ ಹಾಕೋಬೋದ್ರಿ.
ಇಲ್ಲೇ ಕೊಡ್ತೀನಿ.
ಕೆನಿ ಸಮೇತ ಅದ ರೀ ಇಲ್ಲಿ.
ತೊಗರೆ ಬಂದ ಎಂತಾಗ.
ಹಾಲು ತೆಗೆದು ಬಿಡ್ತೀನಿ ರೀ ನಾನು ಒಂದು ಸ್ವಲ್ಪ. ನೋಡ್ರಿ ಫುಲ್ ಹೆಂಗೆ ಆಕ್ಟಿವ್ ಆಗ್ಲಕತ್ತೈತೆ ನೋಡ್ರಿ ಇವಾಗ ಸೋಡಾ ಪುಡಿ ಎಲ್ಲ.
ನಮ್ಮ ಕಡೆ ಯಾರು ಬಂದಿಲ್ಲ. ಸೂರ್ಯ ಅಣ್ಣಕ್ಕ ಬರ್ತಾರ.
ಈಗ ನಾನು ಇದನ್ನ ಮಿಕ್ಸ್ ಮಾಡ್ಕೋತೀನಿ ರೀ ಮತ್ತೊಮ್ಮೆ. ನೋಡ್ರಿ ಈ ರೀತಿ ಬರೀ ಮಿಕ್ಸ್ ಮಾಡ್ಬೇಕ್ರಿ ಇವಾಗ. ಬೇಕಿಂಗ್ ಪೌಡ್ರು ಸೋಡಾ ಹಾಕದ್ಮೇಲೆ ಈ ರೀತಿ ಮಿಕ್ಸ್ ಮಾಡಿದ್ರೆ ಹಿಟ್ಟು ಕ್ವಾಂಟಿಟಿ ಡಬಲ್ ಆಗ್ಬಿಡ್ತದೆ ನೋಡ್ರಿ. ಹಿಂಗೆ ಮಾಡ್ಬೇಕು ಓ ಮಗ, ಸರಿ ನೀ ನಿಂಗೆ ಕೇಕ್ ಮಾಡ್ಕೊಟ್ರೆ ಸಾಕ್ಲತ್ತ ನಿನ್ ಬರ್ತಡೇಕ. ಈಗ ಏನ್ರ ಮಾಡಮ್ ನಿಂದ್ರ, ಇದು ಇಟ್ಟು ಬರ್ತೀನಿ, ಇಟ್ಟು ಬಂದು ಮಾಡ್ತೀನಿ. ಚಲ್ತದಪ್ಪ ಎಣ್ಣೆ ಸರಿ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಸರಿಪಾ ಸಮೂ. ನೋಡ್ರಿ ಹಿಟ್ಟು ನೋಡ್ರಿ ಈ ರೀತಿ ಇರ್ಬೇಕ್ರಿ,
ಆಮೇಲೆ
ಕರೆಕ್ಟ್ ಹದವಾಗ್ಯದ್ರಿ ಇದು ಹಿಟ್ಟಿಂದ. ಇವಾಗ ಇದು ತೆಗ್ದ ನೋಡ್ರಿ ಎಲ್ಲ ಮಿಕ್ಸ್ ಆಗ್ಯದಲ್ರಿ. ಈಗ ಇದನ್ನ ಸೈಡಿಗೆ ಇಡ್ತೀನಿ ರೀ. ಹಿಟ್ಟು ನೋಡ್ರಿ ನಾನು ಕೇಕ್ ಏನಾದ್ರು ಏನಿಲ್ರಿ ನಮ್ಮ ಬಲ್ಯಾಕ. ನೋಡ್ರಿ ಈ ರೀತಿ ಒಂದಾಗ ಗಿಲಾಟಿದ ಬುಟ್ಟಿ ಅದ ರೀ. ಈ ಬುಟ್ಟಿ ತೊಗೊಂಡೇನ್ರಿ. ಈ ಬುಟ್ಟಿಗೆ ನಾನು ಇವಾಗ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಹಾಕೊಲತ್ತೀನಿ ರೀ. ನೋಡ್ರಿ ಅಡುಗೆ ಎಣ್ಣೆ ಹಾಕೊಂಡ ಈ ರೀತಿ ಬುಟ್ಟಿ ಸುತ್ತ ಒರ್ಸ್ಬಿಡಮ್ರಿ ಇದು ಎಣ್ಣೆ, ಯಾಕಂದ್ರೆ ಕೇಕ ಅಂಟ್ಕೋಬಾರ್ದು ಅಂತ ಹೇಳಿ ಅಷ್ಟೇ ರೀ. ಬಟರ್ ಪೇಪರ್ ಅದಿದ್ರೆ ಹಾಕ್ತಾರ್ರಿ, ನಮ್ಮ ಮನ್ಯಾಗ ಅವೆಲ್ಲ ಸಿಗಂಗಿಲ್ರಿ. ಹಾಗಾಗಿ ನಾನಿಲ್ಲಿ ಅಡುಗೆ ಎಣ್ಣೆ ಹಚ್ಚೀನಿ ರೀ. ಇದಕ್ಕೆ ನೋಡ್ರಿ ಇವಾಗ ಒಂದು ಸ್ವಲ್ಪ ಮೈದಾ ಹಿಟ್ರಿ. ಮೈದಾ ಹಿಟ್ಟ ಈ ರೀತಿ ಉದುರ್ಸ್ಕೊಂಡ್ಬಿಡ್ಬೇಕ್ರಿ. ನಾವ ಎಣ್ಣೆ ಹಚ್ಚಿರ್ತೀವಲ್ರಿ, ಎಣ್ಣೆ ಹಚ್ಚಿರೋದಕ್ಕೆ ಈ ರೀತಿ ಎಲ್ಲ ಕಡೆಗೆ ಒಂದು ಸ್ವಲ್ಪ ಮೈದಾದ ಕೋಟಿಂಗ್ ಮಾಡ್ಕೋಬೇಕು ನೋಡ್ರಿ ಎಣ್ಣೆ ಹಚ್ಚಿದ ಮೇಲೆ ರೀ. ನೋಡ್ರಿ ಈ ರೀತಿ ಮೈದಾ ಕೋಟಿಂಗ್ ಮಾಡ್ಕೊಂಡು ಇಷ್ಟ್ರಿ ಎಲ್ಲ ಕಡೆಗೆ ಈ ರೀತಿ ಮೈದಾ ಕೋಟಿಂಗ್ ಆಯ್ತಂದ್ರ ಎಕ್ಸ್ಟ್ರಾ ಹಿಟ್ಟ ಈ ರೀತಿ ತೆಗೆದು ಬಿಡ್ರಿ. ಈಗ ಇದಕ್ಕೆ ನಾವ ಕಲಸಿ ಇಟ್ಟಿರುವಂಥ ಕೇಕ್ ಮಿಶ್ರಣ ಅದಲ್ರಿ ಇದು, ಪಟ ಪಟ ಅಂತ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಹಾಂ ನಿತಿನಪ್ಪ ಅಲ್ಲೇ ಮತ್ತೊಮ್ಮೆ ಒಂದು ಸರ್ತಿ ಮಿಕ್ಸ್ ಮಾಡ್ಲಕತ್ತೀನಿ ನೋಡ್ರಿ ನಾನು. ಇವಾಗ ಹಾಕೊಂಡ್ಬಿಡ್ತೀನಿ ರೀ ಇದಕ್ಕೆ. ನೋಡ್ರಿ ಈ ರೀತಿ ಲೇಯರ್ ಲೇಯರ್ ಥರ ಬೀಳ್ಬೇಕ್ರಿ ಇದು ಹಿಟ್ಟ. ನೀನೇ ತಿನ್ನಪ್ಪ ಸರಿ.
ನನ್ನ ತಿನ್ನೇನು.
ನಾವಲ್ಲ
ಆ ತಿನ್ನ.
ವಾಲಪ್ಪ ಇಡ್ತಕ್ಕ ಹೊಡೆದಿದಿ ಈಗ ತಿನ್ನುವಂತಿ.
ಹ್ಮ್.
ಮತ್ತೆ ಆಗಲ ಯಾರು ಹೊಡೆದ್ರು ನೋಡ್ರಿ. ಇಟ್ಟತಕ್ಕ ನಮ್ಮ ಸಮ್ಮ ಹೊಡೆದನ. ಈಗಂತ್ರ ಮಮ್ಮಿ ತಿನ್ನು ಅಂತ ತಿನ್ಸಕ್ ಹೊಂಟಾನ್ರಿ ಆಲೂ ಚಿಪ್ಸ್. ನಾನು ಅಲ್ಲ, ನಿಂಗೆ ಕೆಮ್ಸಕತ್ತ ಈಗ ತಿನ್ಬೇಡಪ್ಪ ಅವು, ತಿನ್ಬೇಡವು. ನೋಡ್ರಿ ಇವಾಗ ಕೇಕ್ ಮಿಶ್ರಣ ಎಲ್ಲ ಹಾಕೊಂಡೇನ್ರಿ ಇದಕ್ಕೆ.
ಇದಲ್ಲ.
ಈಗ ನೋಡ್ರಿ, ಇದಕ್ಕೆ ಮ್ಯಾಲ ಡೆಕೋರೇಷನ್ ಸಲ್ಯಾಕ ಏನು ಹಾಕಕತ್ತೀನಂತ್ರಿ, ಯಾರ್ಯಾರಿಗೆ ಏನು ಇಷ್ಟ ಅದನ್ನ ಹಾಕೋಬೋದ್ರಿ. ನಾನಿಲ್ಲಿ ಇವು ಕೇಕಿನ ಮೇಲೆ ಹಾಕಮ್. ಇಲ್ಲಿ ನೋಡ್ರಿ, ತುಟಿ ಫ್ರೂಟಿ ರೀ, ಮ್ಯಾಲ ಡೆಕೋರೇಷನ್ ಸಲ್ಯಾಕ ಒಂದು ಸ್ವಲ್ಪ ಹಾಕೊಲತ್ತೀನಿ ನೋಡ್ರಿ ನಾನು. ಸಾಕು ಸಾಕು, ಬಕ್ಕುಳ ಹಾಕ್ಬೇಡ, ಬಕ್ಕುಳ್ ಚಂದ ಕಾಣ ಸ್ವಲ್ಪ. ಬ್ಯಾಡ ಬ್ಯಾಡ, ಸಾಕು ಸಾಕು ಸರಿ. ನಮ್ಮ ಸಮ್ಮು ಅಂದ ಎಲ್ಲದಕ್ಕೂ ಅಡ್ಡಾಡ್ ಬರ್ತಾನ್ರಿ ಅವ. ನಾನು ಮಾಡ್ತೀನಿ ಮಮ್ಮಿ ಅಂದ್ರೆ. ಹಾಂ, ಸಾಕು ಸಾಕು ತೆಗಿ. ವಾವ್, ನಿಂದು ಹ್ಯಾಪಿ ಬರ್ಡೇ ಮೇಡಮ್ ಅಂತೀಗ ನೋಡ್ರಿ. ಈ ರೀತಿ ಎಲ್ಲ ಕಡೆಗೆ ಹಾಕೊಂಡಿನ್ರಿ. ಸಾಕ್ರಿ. ಇವಾಗ ಇದನ್ನ ಒಂದು ಸ್ವಲ್ಪ ಈ ರೀತಿ ಎತ್ತಿ ಬಡಿಬೇಕ್ರಿ ಒಂದೆರಡು ಸರ್ತಿ. ಒಳಗೆ ಎಕ್ಸ್ಟ್ರಾ ಗಾಳಿ ಸೇರಿದಪ್ಪ ಅಂತಂದ್ರೆ ಹೋಗ್ತದಂತ ಅಷ್ಟೇ ರೀ. ಈಗ ನೋಡ್ರಿ, ಇದು ಮನೆ ತೊಗೊಂಡು ಹೋಗ್ತೀನಿ ರೀ. ಈಗ ಇದನ್ನ ಕುದಿಯಕ್ಕೆ ಇಟ್ಬಿಡಮ್ರಿ. ಈಗ ನೋಡ್ರಿ, ನಾನು ಗ್ಯಾಸಿನ ಮ್ಯಾಗ ಬೊಗಣಿ ಇಟ್ಟಿನ್ರಿ ದೊಡ್ಡದ. ಇದ್ರೊಳಗೆ ಉಪ್ಪು ಹಾಕಿನ್ರಿ. ಇದು ಅಡ್ಗೆ ಹಾಕ್ತೇವಲ್ರಿ, ಅದೇ ಉಪ್ಪು ರೀ. ಆ ಉಪ್ಪನ್ನ ಹಾಕಿನ್ರಿ. ಒಂದು ಸ್ವಲ್ಪ ಬಿಸಿ ತಾಗ್ಬೇಕ್ರಿ, ಅಷ್ಟ ಬಿಸಿ ಮಾಡ್ಕೊಂಡಿನ್ರಿ ನಾನು ಮೊದ್ಲು. ಓಪ ಕೇಕ್ ಮಿಶ್ರಣ ಇಡೋಕ್ಕಿಂತ ಮೊದ್ಲು ಒಂದು ಸ್ವಲ್ಪ ಬಿಸಿ ತಾಗ್ಬೇಕ್ರಿ. ಆ ರೀತಿ ಬಿಸಿ ಆಗ್ಯದ್ರಿ ಇವಾಗ. ಈಗ ನೋಡ್ರಿ, ನಾನು ಒಂದು ಕೇಕ್ ಏನೋ ಅಂತಾರಲ್ರಿ, ಅದು ಕೇಕ್ ಟಿನ್ಯಾಗ ಇಡಾಕ ಇದು ಒಂದು ಸ್ಟ್ಯಾಂಡ್ ಬರ್ತದ್ರಿ. ಆ ರೀತಿ ಒಂದು ಸ್ಟ್ಯಾಂಡ್ ತೊಗೊಂಡಿನ್ರಿ ನಾನು. ನೋಡ್ರಿ, ಇದು ಸ್ಟ್ಯಾಂಡ್ ಇಟ್ಟಿನ್ರಿ ಅದ್ರೊಳಗೆ. ಈಗ ನಾನು ಕೇಕಿನ ಮಿಶ್ರಣ ಏನು ಕಲ್ಸ್ಕೊಂಡು ತೊಗೊಂಡಲ್ರಿ, ಇದನ್ನ ನಿಧಾನಕ್ಕೆ ಕೈ ಒಂದು ಸುಡ್ತದ ಏನು ಮಾಡ್ತದ್ರಿ, ಯಾಕಂದ್ರೆ ಬೊಗಣಿ ಬಿಸಿ ಆಗ್ಯದ್ರಿ ಇವಾಗ. ಕರೆಕ್ಟಾಗಿ ಇದನ್ನ ಇಟ್ಬಿಡಮ್ರಿ, ಯಾವ ಕಡೆಗೂ ಜಾಸ್ತಿ ಕಮ್ಮಿ ಆಗ್ಬಾರ್ದ್ರಿ. ಆ ರೀತಿ ಇಟ್ಬಿಟ್ಟು ನೋಡ್ರಿ. ಈಗ ನೋಡ್ರಿ, ಇದಕ್ಕೆ ಮ್ಯಾಲ ಮುಚ್ಚಿ ಗ್ಯಾಸ್ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಮ್ಯಾಲ ಮುಚ್ಚಿ 40ರಿಂದ 45 ನಿಮಿಷ ಅಥವಾ 35 ನಿಮಿಷ ರೀ ಬೇಕಾಗ್ತದೆ ರೀ. ನೋಡಮ್ರಿ ಏನು ಟೈಮಿನ ತನಕ ಇದು ಕೇಕ್ ರೆಡಿ ಆಗ್ತದೆ ಅಂತೇಳಿ. ಈಗ ಮ್ಯಾಲ ಮುಚ್ಚಿ ಬಿಡ್ತೀನಿ ರೀ ನಾನು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಏನು ಗಾಳಿ ಹೊಲಾರ್ದಂಗೆ ಮುಚ್ಚಬೇಕ್ರಿ ಇದಕ್ಕೆ ಕರೆಕ್ಟ್ ಆಗುವಂಥದ್ದು. ಈಗ ಇದು ಏನಿಲ್ಲ ಅಂದ್ರೆ ಒಂದು 10 ನಿಮಿಷ ತನಕ ತೆಗೆದು ನೋಡೋದು ಬೇಡ್ರಿ. 10 ನಿಮಿಷ ಆದ್ಮೇಲೆ ಒಂದು ಸರ್ತಿ ಚೆಕ್ ಮಾಡಿ ನೋಡ್ತೀನಿ ರೀ. ಈಗ ನೋಡಮ್ರಿ ಕೇಕ ಯಾವ ರೀತಿ ಆಗ್ಯದ ಅಂತ ಹೇಳಿ. ಅವಾಗೆ ನೋಡ್ಬೇಕಂತ ಅನ್ಕೊಂಡ್ರಿ. ಅಷ್ಟ್ರದಾಗ ನಮ್ಮ ತಂಗಿ ಬಂದು ನೋಡ್ರಿ, 10 ನಿಮಿಷಕ್ಕೆ ನೋಡ್ತೀನಿ ಅಂತಂದಿದ್ರಿ, ನೋಡ್ಲಿಲ್ಲ ನಾನು 10 ನಿಮಿಷಕ್ಕೆ. ವಾವ್, ನೋಡ್ರಿ ಕೇಕ್ ನೋಡ್ರಿ ಹೆಂಗೆ ಉಬ್ಬಿ ಬಂದದ. ಆದ್ರ ಕೇಕ್ ಇದು ಇವಾಗ ರೆಡಿ ಆಗ್ಯದೇನಿಲ್ಲ ಅಂತ ಹೇಳಿ ನೋಡ್ಬೇಕಲ್ರಿ ಚೆಕ್ ಮಾಡಿ. ಅದಕ್ಕೆ ನೋಡ್ರಿ, ಒಂದು ಈ ರೀತಿ ಸೂಜಿ ತೊಗೊಂಡಿನ್ರಿ ನಾನು, ಚುಚ್ಬಿಟ್ಟು ನೋಡಮ್ರಿ. ಸೂಜಿಗೆ ಅಂಟ್ಕೊಂಡಿಲ್ಲಪ್ಪ ಹಿಟ್ಟೇನು ಅಂತಂದ್ರೆ ಕೇಕು ರೆಡಿ ಆಗ್ಯದ ಅಂತ ಅರ್ಥ ರೀ. ಸೂಜಿ ಕೇಕೇನು ಅಂಟ್ಕೊಂಡಿಲ್ರಿ, ಆದರೂ ಇನ್ನೂ ಒಂದು 4-5 ನಿಮಿಷ ಇಡ್ತೀನಿ ರೀ. ಅದು ನೋಡ್ರಿ, ಎಷ್ಟು ಚಂದ ಉಬ್ಬಿ ಬಂದದ್ರಿ ಕೇಕ್ ಅಂತ. ವಾವ್, ನನಗೆ ನೋಡಿದ್ರೆ ಮಸ್ತ್ ಅನ್ಸಕತ್ತದ್ರಿ. ನಮ್ಮ ಸಾಮಾನು ಬರ್ತಡೇ ಫೇಶಿಯಲ್ ಕೇಕ್ ರೆಡಿ ಆಗ್ಲಕತ್ತದ್ರಿ ಇವಾಗ. ಈಗ ನೋಡ್ರಿ, ಕೇಕ ರೆಡಿ ಆಗಿರ್ತದ್ರಿ, ಸ್ಪೆಷಲ್ ಆಗಿ ಬರ್ತಡೇ ಕೇಕು ಮಸ್ತ್ನಾಗಿ. ನೋಡ್ರಿ, ಕೇಕ್ ಅಂತೂ ರೆಡಿ ಆಗ್ಯದ್ರಿ. ಇವಾಗ ಗ್ಯಾಸ್ನ ಬಂದ್ ಮಾಡಿ ಇದನ್ನ ತಳ ತೊಗೊಂಬಿಡಮ್ರಿ. ಈಗ ನೋಡ್ರಿ, ಕೇಕ ರೆಡಿ ಆಗ್ಯದ. ಇವಾಗ ಒಂದು ಸ್ವಲ್ಪ ತಣ್ಣಗಾಲಕ್ಕೆ ಬಿಡ್ತೀನಿ ರೀ. ತಣ್ಣಗಾದ್ಮೇಲೆ ಇದನ್ನ ಬುಟ್ಟಿ ಒಳಗಿಂದ ಕಡೆಗೆ ಸಪ್ರೇಟಾಗಿ ತೆಗೆದು ಸಮಗ್ ತಿನ್ಸಮ್ರಿ ಕಟ್ ಮಾಡಿ. ರೆಡಿ ಆಗ್ಯದಲ್ರಿ. ಇದು ಒಂದು ಸ್ವಲ್ಪ ತಣ್ಣಗಾಗ್ಯದ್ರಿ. ಇವಾಗ ಇದ್ರೊಳಗಿಂದ ತಕೊಬಿಡಮ್ರಿ.
ಅಭಿ ಕೇಕ.
ಈಗ ಸುಲಭವಾಗಿ ಬರ್ತದ್ರಿ ತಕೊಳಕ್ಕೆ.
ಅಭಿ ಕೇಕ.
ಏನು ಅಂಟು ಹ್ಞೂ ಕೇಕ ನೀನೇ ಕಟ್ ಮಾಡಕತ್ತಿ, ಅಂಟ್ಕೊಳಂಗಿಲ್ಲ ಏನಿಲ್ರಿ ಇದು.
ನಾನು ಕಟ್ ಮಾಡ್ತೀನಿ. ನಾನು ಕಟ್
ನೋಡ್ರಿ ಎಷ್ಟು ಚಂದ ಹೊಂಟದ್ರಿ. ಇಲ್ಲಿ ನೋಡ್ರಿ, ಬುಟ್ಟಿಗೂ ಅಂಟ್ಕೊಂಡಿಲ್ರಿ ಒಂದು ಸ್ವಲ್ಪನೂ.
ಮಾಡ್ತೀನಿ.
ನನ್ನ ಕೈಲಿಂತ ತೆಗ್ದು ನೋಡ್ರಿ ಎಷ್ಟೊಂದು ಸುಲಭವಾಗಿ ಅಂತೇಳಿ. ನೋಡ್ರಿ ಎಷ್ಟು ಚಂದ ಬಂದದ್ರಿ ಕೇಕ, ನೋಡ್ಲತ್ತೀರಲ್ರಿ.
ಕೇಕ್ ಕಟ್ ಮಾಡಿ ಬರ್ತೀನಿ. ಹಾ, ಕಟ್ ಮಾಡಿ.
ಸಮೂನ್ ಬರ್ತಡೇ ಸ್ಪೆಷಲ್ ಕೇಕ್ ಮನೆಯಲ್ಲೇ ರೆಡಿ ಮಾಡಿ ನೋಡ್ರಿ, ಯಾವ ರೀತಿ ಬಂದದ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಸಮೂನ್ ಬರ್ತಡೇ ಸ್ಪೆಷಲ್ ಕೇಕು ರೆಡಿಗೆ ನೋಡ್ರಿ, ಮಸ್ತ್ನಾಗ ಬಂದದ್ರಿ ಕೇಕ್ ಅಂತ. ನೋಡ್ರಿ ಎಷ್ಟು ಚಂದ ಆಗ್ಯದ, ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟಾಗಿ ಬಂದದ್ರಿ. ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯದ್ರಿ. ಹಾಂ ಹಾಂ ಸಮು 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 ನೀನೇ ಕಟ್ ಮಾಡಕತ್ತೀರಿ ಈಗ? ಕಟ್ ಮಾಡ್ತೀರಿ?
ನೀ ಕಟ್ ಮಾಡಲ್ಲ.
ನಾ ಬೇಡ. ಹಾಂ, ನೀನೇ ಕಟ್ ಮಾಡಕತ್ತೀಯ.
ನಾನು ಕಟ್ ಮಾಡ್ತಾ.
ನಮ್ಮ ಸಮೂನ್ ಬರ್ತಡೇ ಕೇಕ ಯಾವ ರೀತಿ ಬಂದಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ.
ನಿಂಗಿ ನಿಂಗಿ.
ಸೂಪರ್ ಕೇಕ್ ರೆಡಿಗೆ ಸಮು, ರೆಡಿ ಕೇಕ್ ಕಟ್ ಮಾಡಕತ್ತಿ. ನಮ್ಮ ಸಮು ಕೇಕ್ ಕಟ್ ಮಾಡತ್ತನ್ರಿ. ಹಂಗಲ್ಲ ಸಮು ಕೇಕ್ ಕಟ್ ಮಾಡಕತ್ತನ್ರಿ. ಅವ್ರ ತಂಗಿ ಆಟ ಆಡಕತ್ತಾಳ್ರಿ. ಬರ್ತಡೇ ಕೇಕ್ ಕಟ್ ಹಾಯ್ ಮಾಡಿ ಸಮು ಮೊದಲು ಎಲ್ಲಾರ್ಗಿ. ಹಾಯ್ ಹಾಯ್ ಮಾಡಿ, ಹಾಯ್. ಹಂಗೆ ತಿನ್ನೋದು ಕಟ್ ಮಾಡಿ ನೋಡ್ರಿ. ನಮ್ಮ ಸಮು ನಮ್ಮ ಮನ್ಯಾಗ ಚಾಕು ಸಿಗಲಾಗ್ಯದ್ರಿ ಕಟ್ ಮಾಡಕ. ಹಿಂಗ ನಾನು ನಿಂದ್ರಿ, ಇದಕ್ಕೂ ತೋರಿಸ್ತೀನಿ, ಕಟ್ ಮಾಡು. ಅಷ್ಟೇ ನಿಂದ್ರ ನಿಂದ್ರಪ್ಪ, ಹಂಗಲ್ಲ ನಾ ಕಟ್ ಮಾಡ್ಕೊಳ್ಳಿ.
ಹಿಂಗ ನಂಗೆ ಕಟ್ ಮಾಡ್ತೀನಿ.
ಸರಿ ನಿಂದ್ರಿ ನೀ, ನಾ ಕಟ್ ಮಾಡ್ಕೊಡ್ತೀನಿ ನಿಂದ್ರಿ, ನಿನ್ಗೆ ಪೀಸ್ ಮಾಡಿ.
ನಂಗೆ ಕಟ್ ಮಾಡ್ತೀನಿ.
ನೋಡ್ರಪ್ಪ ನಮ್ಮ ಸಮು ತಿನ್ನು ನೀನೇ, ನೀ ತಿನ್ನು ಮೊದಲು.
ತಿನ್ನು.
ನಾ ತಿನ್ನಿಸ್ಲಿ? ನಮ್ಮ ಸಮು ಕೇಕ್ ತಿನ್ನಿಸ್ತೀನಿ ರೀ ಒಂದು ಸ್ವಲ್ಪ.
ಅವಾಗ ಸ್ವಲ್ಪ.
ಹ್ಯಾಪಿ ಬರ್ಡೇ ಸಮು. ನೋಡ್ರಿ ಕೇಕ್ನು ಮಸ್ತ್ನಾಗ ಬಂದಿತ್ರಿ. ಕೇಕ್ ಕಟ್ ಮಾಡ್ದೇವ್ರಿ, ನಮ್ಮ ಸಮು ಕೇಕ್ ತಿಂದೇವ್ರಿ ಎಲ್ಲಾರು ಒಂದ್ ಸ್ವಲ್ಪ ಸ್ವಲ್ಪ. ಈಗ ನನ್ನ ಮುದ್ದಿನ ಮಗಳು ಆಟ ಆಡಕತ್ತಾಳ ನೋಡ್ರಿ ಇಲ್ಲಿ. ಓ ಸಮೃದ್ಧಿ, ಏ ಸಮೃದ್ಧಿ ಕಣ್ಣು ಹುಡ್ಗ ಕೇಕ್ ಕಟ್ ಮಾಡಿದಿ ಅಪ್ಪು? ಕಟ್ ಮಾಡಿದಿಲ್ಲ ತಂಗಿ ಮೇಲೆ ಬಿದ್ದಿಗೆ ಪೈ ಕಡೆ ಬಾ.
ಕೇಕ್ ಅಲ್ಲದ ಕೇಕ್.
ಹಾಯ್ ಹಾಯ್ ಮಾಡು ಎಲ್ಲಾರ್ಗಿ.
ಕೇಕ್ ಅಲ್ಲಿ.
ನೀ ಹಾಯ್ ಮಾಡು ಈಗ. ನನಗೆ ವಿಶ್ ಮಾಡ್ರಿ ಏನು.
ಬಾರಿ.
ಮತ್ತ ಎಲ್ಲಾರು ನೀನು ವಿಶ್ ಮಾಡಿರಿ, ಎಲ್ಲಾರ್ಗಿಯೂ thank you so much.
ಎಲ್ಲರೂ ಗಗ್ಗಿ ತುಂಬಾ.
ಎಲ್ಲಾರ್ಗಿಯೂ thanks ರೀ ಏನು.
ನಾನು.